SMART NEWS ವೀಕ್ಷಕರಿಗೆ ನಮಸ್ಕಾರ. ಪ್ರಾಥಮಿಕ ಆರೋಗ್ಯ ಕೇಂದ್ರ ದೇವಳಬೆಳಕೆರೆಯಲ್ಲಿ ವಿಶ್ವ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮವನ್ನು ಮಾಡಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಆರ್ ಸಿ ಎಚ್ ಅಧಿಕಾರಿಗಳಾದಂಥ ಶ್ರೀಯುತ ಡಾಕ್ಟರ್ ರೇಣುಕಾದ್ಯ ಸರ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ದೇವರಬೆಳಕೆರೆಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಶ್ರೀಮತಿ ಸೀತಮ್ಮ ಹಾಜರಿದ್ದು, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ನವ್ಯ ಎಂ ಆರ್ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಹರಿಹರ ತಾಲೂಕಿನ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದಂಥ ಉಮ್ಮಣ್ಣ ಉಮ್ಮಣ್ಣನವರು ಮತ್ತು ಆರ್ ಸಿ ಎಚ್ ಅಧಿಕಾರಿಗಳ ಕಚೇರಿಯಿಂದ ಬಂದಂಥ ಕೊಟ್ರೇಶ್ ಅವರು ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಎಲ್ಲ ಸಿಬ್ಬಂದಿ ವರ್ಗದವರು, ಆಶಾ ಕಾರ್ಯಕರ್ತೆಯರು, ತಾಯಂದಿರು, ಗರ್ಭಿಣಿಯರು, ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ರಿಫ್ಲೆಕ್ಸಸ್ ಜಾಸ್ತಿ ಇರ್ತದೆ ಅಂತ. ಆ ತುಟಿದು ಸಕಿಂಗ್ ರಿಫ್ಲೆಕ್ಸ್ ಆಗಲಿ, ಇದಾಗಲಿ ಭಾಳ ಆ್ಯಕ್ಟಿವ್ ಆಗಿರುತ್ತೆ. ಆದರೆ ಸಿಜೇರಿಯನ್ ಮಾಡಿದರೆ ಅಷ್ಟು ನಮಗೆ ಲಾಭದಾಯಕ ಇರೋಲ್ಲ. ಯಾಕಂದರೆ ಇಲ್ಲಿ natural phenomena birth through birth canal ಆಗಿರೋದ್ರಿಂದ ಅಲ್ಲಿ ಏನೇನು ಮಸಲ್ಸ್ ಕಾಂಟ್ರಾಕ್ಷನ್ ಆಗಬೇಕು, ಏನೇನು ರಿಲ್ಯಾಕ್ಸನ್ಸ್ ಆಗಬೇಕು, ಯಾವ ಹಾರ್ಮೋನ್ ರಿಲೀಸ್ ಆಗಬೇಕು, ಆ ಹಾರ್ಮೋನ್ನಿಂದ ದೈಹಿಕವಾಗಿ ಯಾವ್ದಾದ್ರು ಆ ಈಸ್ಟ್ರೋಜನ್ ಪ್ರೊಜೆಸ್ಟ್ರೋನ್ನಿಂದ ನಿಮ್ಮ ತಾಯಿ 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 ಹಾಲು ಉತ್ಪತ್ತಿ ಆಗಕ್ಕೆ ಬಹಳ ಸಹಕಾರಿಯಾಗುತ್ತೆ. ಆ ಒಂದು ತಾಯಿ ಹಾಲು ಉತ್ಪತ್ತಿ ಆದರೆ ಮತ್ತು ಅದರ ಪ್ರಾಮುಖ್ಯತೆ ಬಗ್ಗೆನೇ ನಾವು ಈಗ ಮಾತಾಡ್ತಾ ಇರೋದು. ನೀವು ಆ್ಯಸ್ ಅರ್ಲಿ ಆಸ್ ಪಾಸಿಬಲ್, ನಾವೀಗ ಏನಂದ್ರೆ ಒಂದು ಎಂಥ ಸಿಜೇರಿಯನ್ ಆದರೂ ಕೂಡ ಒಂದು ತಾಸು ಒಳಗನೆ ನಾವು ತಾಯಿ ಹಾಲನ್ನ ಕೊಡಲೇಬೇಕು ಅಂತ ಕಡ್ಡಾಯ ಮಾಡಿದ್ವಿ. ಒಂದು ತಾಸು ಒಳಗೆ ಇಮ್ಮಿಡಿಯೇಟ್ ಆಗಿ ಡೆಲಿವರಿ ಆದ ತಕ್ಷಣನೇ ಮಗುವನ್ನು ತಾಯಿ ಎದೆಗೆ ಹಾಕಬೇಕು. ಈಗ ಅಜ್ಜಿಗಳು ಯಾರಾದ್ರೆ ಮಗು ಕೈಗೆ ಕರ್ಕೊಂಡು ಹೋಗೋದು, ಬಟ್ಟೆ ಹಾಕಿ ಇದನ್ನು ಮಾಡೋದು ಏನು ಅವಶ್ಯಕತೆ ಇಲ್ಲ. ಅದನ್ನು ಇಮಿಡಿಯೇಟ್ ಆಗಿ ರ್ಯಾಪಿಂಗ್ ಮಾಡಿ ತಗ್. ಯಾಕೆ ಇದನ್ನು ಬೇರೆ ಬೇರೆ ಕಂಡೀಷನ್ಸ್ ಹೇಳ್ತೀವಿ. ಮಗು ತೂಕ ಕಡಿಮೆ ಹುಟ್ಟಿದ್ರೆ, ಆಮೇಲೆ ಬೇರೆ ಬೇರೆ ಕಾರಣ ಇದ್ರೆ, ಅಲ್ಲಿ ತಾಯಿ ತಾಯಿ ಎದೆಯಲ್ಲಿ ಮಗು ಬಹಳ ಬೆಚ್ಚಗಿರುತ್ತೆ. ನೀವು ನೋಡಿರ್ಬೋದು, ಮ- ಮಂಗನಿಂದ ಮಾನವ, ಮಂಕಿ, ಕಾಂಗರು ಮದರ್ ಅಂತೆಲ್ಲ ಮಾಡಿವಿ. ಕಾಂಗರು ಮದರ್ ಕೇರ್ ಅಂತಲೂ ಮಾಡಿವಿ. ಎಲ್ಲಿ ಮಕ್ಕಳು ತೂಕ ಎರಡೂವರೆ ಕೆ ಜಿ ಕಡಿಮೆ ಇರುತ್ತೆ, ಇದೆಲ್ಲ ನೋಡಿ, ಯಾವುದು ಕೆ ಜಿ ತೂಕ ಕಡಿಮೆ ಇಲ್ಲ, ಚೆನ್ನಾಗೇ ಮಗು ಹುಟ್ಟೈತಿ, ಎಲ್ಲ ಮಾಡೈತೆ ಅಂತಂದ್ರೆ, ನಿಮ್ಮ ಹತ್ರ ಏನಂದ್ರೆ ತಾಯಿಗೂ ಮಗುಗೂ ನೀವು ಯಾವುದೋ ಒಂದು ಹನಿ ನೀರು, ಆಮೇಲೆ ಎಸ್ಪೆಷಲಿ ಗ್ರೇಪ್ ವಾಟರ್ ಅಂತ ನೀವು ಕೇಳಿರ್ತೀರಿ, ಗ್ರೇಪ್ ವಾಟರ್, ಆಮೇಲೆ ಅಜ್ಜಿಯರು ಉತ್ತುತ್ತಿ ಇದನ್ನ ಮಾಡಿ ತೇದ್ ಕೊಡೋದು, ಜೇನುತುಪ್ಪ, ಉತ್ತುತ್ತಿ ಕೊಡೋದು, ಗ್ರೇಪ್ ವಾಟರ್ ಕೊಡೋದು ಯಾವುದು ಅನಾವಶ್ಯಕ. ಮೊದಲೇ ಆರನೇ ಆರು ತಿಂಗಳು ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತ ಹೇಳ್ತೀವಿ. ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್, ಏನೂ ಮೇಲೆ ಆಹಾರ ಕೊಡೋ ಅವಶ್ಯಕತೆ ಇಲ್ಲ. ತಾಯಿನ ಚೆನ್ನಾಗಿ ನೋಡ್ತಾರೆ. ತಾಯಿಗೆ ಏನು ಬೇಕಲ್ಲ ಆಹಾರ, ಈಗ ಯಾವುದು ಇಷ್ಟೆಲ್ಲ.